ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
Bidar ನಗರದ ನೌಬಾದ್ ಬಳಿ ಇರುವ ಸಿದ್ದೇಶ್ವರ ಅಲಿಯಾಬಾದ್ ಮಂದಿರದ ಎದುರುಗಡೆ ಇರತಕ್ಕಂತಹ ಶ್ರೀ ಸಿದ್ದೇಶ್ವರ ಬಡಾವಣೆಯಲ್ಲಿ ಸ್ವಾಮಿ ಶರಣಂ ಅಯ್ಯಪ್ಪ, ಶಬರಿಮಲೆ ಅಯ್ಯಪ್ಪ ಮಣಿಕಂಠನ ಮಂದಿರ ನಿರ್ಮಿಸಿ ಒಳಗೆ ಮೂರ್ತಿ ಪ್ರತಿಷ್ಠಾಪನೆ ಮಾಡುತ್ತಿರುವಾಗ ಕೆಳಗೆ ಮಂಗಳಾರತಿ, ಮಂದಿರದ ಕಳಸದ ಮೇಲೆ ಗರುಡ 3 ಪ್ರದಕ್ಷಿಣೆ ಹಾಕಿರುವ ದೃಶ್ಯ ಎಂಥವ್ರಿಗೂ ಕೂಡ ಅಚ್ಚರಿ ಉಂಟು ಮಾಡಿತ್ತು. ಎಲ್ಲರೂ ಕೈ ಮುಗಿದು ಆ ಗರುಡನಿಗೆ ನಮಸ್ಕಾರ ಮಾಡಿದರು. ಪ್ರತ್ಯಕ್ಷದರ್ಶಿ ಮಲ್ಲಿಕಾರ್ಜುನ ಅವರಾದ ಕಮಠಾಣ, ಬೀದರ್ ಜಿಲ್ಲಾ ಪಂಚಾಯತಿಯ ಮಾಜಿ ಉಪಾಧ್ಯಕ್ಷ ಕುಶಾಲ್ ಯಾಬಾ ಕಮಠಾಣ ಅವರು ಜೊತೆಗೆ ಮಾತನಾಡಿ ಏನು ತಿಳಿಸಿದ್ದಾರೆ ಕೇಳೋಣ ಬನ್ನಿ. ಇದು ನಂಬಿದರೆ ನಂಬಿ, ಬಿಟ್ಟಿದ್ರೆ ಬಿಡಿ. ಇದು ಸಾಕ್ಷಾತ್ ಮೊಬೈಲ್ ಕ್ಯಾಮ್ರಾದಲ್ಲಿ ಸೆರೆ ಹಿಡಿದಂಥ ದೃಶ್ಯ, ವೈರಲ್ ಆಗಿರುವ ದೃಶ್ಯ, ಗರುಡ ಆಕಾಶದಲ್ಲಿ 3 ಪ್ರದಕ್ಷಿಣೆ ಹಾಕಿ ಹೋದಂಥ ದೃಶ್ಯ ಬೀದರ್ ನಗರದ ನೌಬಾದ್ ಬಳಿಯ ಸಿದ್ದೇಶ್ವರ ಕಾಲೋನಿಯ ಸ್ವಾಮಿಯಪ್ಪ ಮಂದಿರದಲ್ಲಿ ನಡೆದಿದೆ. प्रेक्षकों के लिए हिंदी में भी इसका विवरण किया गया है, आप कृपा करके सुनिए, देखिए।
ಸ್ವಾಮಿ ಅಯ್ಯಪ್ಪ ಅವ್ರದ್ದು ನೌಬಾದಲ್ಲಿ ಗುಡಿ ಉದ್ಘಾಟನೆ ಆಗ್ಯದ. ಅದು 20ನೇ ತಾರೀಕು ಭವಾನಿ ಗುಡಿ ನೌಬಾದ್ಲಿಂದ ಮೂರ್ತಿ ಅನ್ನೋದಕ್ಕೆಂದ್ರೆ ರಥದಲ್ಲಿ ಮೆರವಣಿಗೆ ಮಾಡ್ಕೊಂಡು ಒಯ್ದು ನಿನ್ನೆ 22ನೇ ತಾರೀಕು ಮೂರ್ತಿ ಸ್ಥಾಪನೆ ಮಾಡಿದೆ ಅಯ್ಯಪ್ಪ ಸ್ವಾಮಿ.
ಎಲ್ಲಿ?
ನೌಬಾದ್ ಏನು ಡಿ.ಎಡ್ ಕಾಲೇಜ್ ಅದ ಹಿಂದ್ಗಡೆ, ಸಿದ್ದೇವ್ರ ಗುಡಿ ಮೇಲ್ಗಡೆ ಅಲ್ಲಿದೆ.
ಸಿದ್ದೇಶ್ವರ ಕಾಲೋನಿ.
ಅದ್ರ ನಿನ್ನೆ ಒಂದು ಭಾಳ ದೊಡ್ಡ ಪವಾಡ ನಡೆದೋಯ್ತು. ಯಾಕಂದರೆ ನಿನ್ನೆ ಮೊದಲು ಮೂರ್ತಿ ಸ್ಥಾಪನೆ ಆಯಿತು, ಆ ನಂತರ ಕಳಸಾರೋಹಣ ಆಯಿತು ನಮ್ಮ ಗೋರ್ಟ ರಾಜಶೇಖರ ಸ್ವಾಮಿ ಗೋರ್ಟ ಅವ್ರ ಕೈಲಿಂದ. ಮತ್ತು ಭಾಳಷ್ಟು ಜನ ಅಲ್ಲಿ ಉಪಸ್ಥಿತಿದ್ದರು. ಕಳಸಾರೋಹಣ ಆಗಿಂದಲ್ಲ ಕೆಳಗಡೆ ಬಂದು ಅಯ್ಯಪ್ಪ ಸ್ವಾಮಿದೇನು ಆರತಿ ಆಗ್ತದೆ. ಆರತಿ ಆಗಿನ ತಕ್ಷಣವೇ ಗರುಡ ಬಂದು ಗುಡಿ ಮೇಲೆ 3 ಸುತ್ತು ಹೊಡೆದು ತಮ್ಮೆಲ್ಲರಿಗೆ, ನಮ್ಮೆಲ್ಲ ಭಕ್ತರಿಗೆ ದರ್ಶನ ಕೊಟ್ಟು ಮತ್ತೆ ಮಾಯ ಆಗಿ ಹೋಗಿದೆ ಅಂಥೇಳಿ ಇದನ್ನು ನಾನು ಹೇಳಕ್ಕೆ ಬಯಸ್ತೀನಿ.
ಎಷ್ಟು ಗಂಟೆಗೆ ಆಗಿದೆ ಘಟನೆ?
ಸುಮಾರು 12 ಗಂಟೆ ಸುಮಾರಿಗೆ.
12 ಗಂಟೆ ಸುಮಾರಿಗೆ.
ಹಾಂ, ಆಮೇಲೆ ಮಾಯ ಆಯಿತು.
ಆಮೇಲೆ ಅದು ಮಾಯ ಆಯ್ತು. ಅದು ಹಾಂ.
ಮತ್ತು ಇದು ಭಾಳ ದೊಡ್ಡ ಪವಾಡದ. ಯಾಕಂದ್ರೆ ಅಯ್ಯಪ್ಪ ಸ್ವಾಮಿದು ಒಂದು ನಿಯಮ ಏನದ ಅಂತಂದ್ರೆ 15ನೇ ಜನವರಿಗೂ ಏನದು ಮೊದಲು ಗರುಡ ಬಂದ ನಂತರ ಮತ್ತೆ ದೀಪ ಉತ್ಸವ ಅಲ್ಲಿಂದಕ್ಕೆ ಪ್ರತ್ಯಕ್ಷ ಆಯ್ತದ. ಹಂಗೆ ಅದೇ ರೀತಿ ನಮ್ಮಲ್ಲೂ ಅದೇ ಪವಾಡ ಇಲ್ಲಿ ಬೀದರ್ನಲ್ಲಿ ನಡೆದಿದೆ ಅಂತ ನಾ ಹೇಳಕ್ ಬಯಸ್ತೇನೆ.
ತಮ್ಮ ಹೆಸರು?
ಮಲ್ಲಿಕಾರ್ಜುನ್ ಅವರದೇ ಕಮಠಾಣ.
ಎಷ್ಟು ಜನ ಇದ್ರು ನಿಮ್ಮ ಜೊತೆ ಅಲ್ಲಿ ಮಂದಿರದಲ್ಲಿ, ಸಿದ್ದೇಶ್ವರ ಕಾಲೋನಿ?
ಸುಮಾರು ಅಲ್ಲಿ 2000 ಜನ ಇದ್ದರು.
ಹಾಂ.
ಭಾಳಷ್ಟು ಹೆಣ್ಮಕ್ಳು ಇದ್ರು, ಗಂಡಸರಿದ್ರು, ಭಾಳಷ್ಟು ಮಂದಿ ಇದ್ರು. ನಮ್ದು ಶೇಖರ್ ಕೊಳಾರ ಅಂತ ಹೇಳಿದ್ರು. ಮತ್ತು ಭಾಳಷ್ಟು ಜನ ಅಲ್ಲಿ ಉಪಸ್ಥಿತಿದ್ದರು. ನಮ್ಮ ಮಹೇಶ್ ಚಿಂತಾಮಣಿ ಅವರು ಇದ್ದರು.
ಹ್ಞೂ ಹ್ಞೂ
ಮಹೇಶ್ ಚಿಂತಾಮಣಿ ಭಾಳಷ್ಟು ಕೊರಡಿಗೆ ನಿನ್ನ ದೇವಸ್ಥಾನಕ್ಕೂ ಕೂಡ ಆಗಿದೆ, ಅವರು ಕೂಡ ಉಪಸ್ಥಿತಿದ್ರು.
ಹ್ಞೂ ಹ್ಞೂ
ಅಲ್ಲಿ ಭಾಳ ದೊಡ್ಡ ಚಮತ್ಕಾರ ಆಗ್ಯದ.
5 ಮಿನಿಟ್
ಹೌದು. ಶಿವಾಜಿ ಮಹಾರಾಜ್ ಕನ್ನಡ ಏನು ಹೇಳಿದ್ರು?
ಅದಕ್ಕೆ
ಪ್ರೆಸ್ ನಡೆದು.
ಶಿವಾಜಿ ಪಾಟೀಲ್ ಮಹಾರಾಜ್
ಅವ್ರು ಹೇಳಿದ್ರು, ಯಾಕಂದ್ರೆ ಅವ್ರು ಮೊದಲೇ ಹೇಳಿ ನಿಮ್ಗೆ ಒಂದು ಇಲ್ಲಿ ಚಮತ್ಕಾರ ಆಗೇ ಆಗ್ತದ. ಅಯ್ಯಪ್ಪ ಸ್ವಾಮಿದು ಇದು ಸಾಮಾನ್ಯ ದೇವರಲ್ಲ, ನೀವು ಯಾರು ಭಕ್ತಿ ಇಕ್ತ್ರಿ ಅವ್ರಿಗೆ ಇದು ಪ್ರತ್ಯಕ್ಷ ಕಾಣಿಸ್ತದ ಅಂತ ಮೊದಲೇ ಹೇಳಿದ್ರು. ಅದೇ ಪ್ರಕಾರ ಅಲ್ಲಿ ನೀನಂದ ಒಂದು ಚಮತ್ಕಾರ ಆಗ್ಯದ ಅಂತ ನಾನು ಹೇಳಕ್ ಬಯಸ್ತೀನಿ.
ಏನಾಯ್ತು ಘಟನೆ?
ನಮಸ್ಕಾರ, ನಾನು ಕುಶಾಲರಾವ್ ಯಾಬ, ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷ.
ನೌಬಾದ್ ನಮ್ಮ ಅಯ್ಯಪ್ಪ ಸ್ವಾಮಿಯ ಮಂದಿರದಲ್ಲಿ ಒಂದು ಅದ್ಭುತ ಪವಾಡ ನಡೆದಿದೆ. ನಮ್ಮ ಗೆಳೆಯರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಅವರು ಅಲ್ಲೇ ಪೂಜೆಯಲ್ಲಿ ನಿರಂತರ 3 ದಿವಸ ಅಲ್ಲಿ ಒಂದು ಅಯ್ಯಪ್ಪನ ಕೃಪೆಗೆ ಪಾತ್ರರಾಗಿ ಅಲ್ಲೇ ಪೂಜೆಯಲ್ಲಿದ್ದರು. ಎಲ್ಲ ಪೂಜೆ ಮುಗಿದ ನಂತರ ಮಧ್ಯಾಹ್ನ ಆರತಿ ಆದ ನಂತರ ಕಳಸಾರೋಹಣ ನಂತರ ಒಂದು ಅದ್ಭುತ ಪವಾಡ, ಅಯ್ಯಪ್ಪನ ಒಂದು ಸಾಕ್ಷಾತ್ ದಿವ್ಯ ದರ್ಶನ ಆ ನೌಬಾದ್ ಗ್ರಾಮದ ಒಂದು ಗುಡಿಯಲ್ಲಿ ನಡೆದಿದೆ ಅಂತ ಎಲ್ಲರ ಸಮ್ಮುಖದಲ್ಲಿ ನಡೆದದ. ಅದಕ್ಕೆ ಸಾಕ್ಷಾತ್ ಅಯ್ಯಪ್ಪ ಸ್ವಾಮಿನೇ ಬಂದು ಗರುಡ ರೂಪದಲ್ಲಿ ದಿವ್ಯ ದರ್ಶನ ಕೊಟ್ಟು ಆ ಒಂದು ಯಾವ 14ನೇ ಜನವರಿ ದಿವಸ ಅಲ್ಲಿ ಏನು ನಡೀತದ ಅಂಥ ಪವಾಡ ನಮ್ಮ ಬೀದರ್ ಜಿಲ್ಲೆಯಲ್ಲಿ ನಡೆದದ ಅಂಥೇಳಿ ಬಹಳ ಹರ್ಷದಿಂದ ಹೇಳ ಬಯಸ್ತೀವಿ. ಇಂಥ ಒಂದು ಭಕ್ತಿ, ಎಲ್ಲಿ ಶ್ರದ್ಧೆ ಭಕ್ತಿ ಅದ ಅಲ್ಲಿ ದೇವರು ಪ್ರತ್ಯಕ್ಷನಾಗ್ತಾನ ಅಂತಕ್ಕಂಥದ್ದು ಒಂದು ಪವಾಡ ನಮ್ಮ ಬೀದರ್ನಲ್ಲಿ ನಡೆದದ. ಅದಕ್ಕೆ ನಮ್ಮ ಭಕ್ತರಿಗೆ ಒಳ್ಳೇದಾಗಲಿ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳ ಬಯಸ್ತೀವಿ.
दिसंबर को बीदर में अय्यप्पा स्वामी का जो विग्रह है, वहाँ पर से भवानी मंदिर से वहाँ पर रथ यात्रा में जो लेके गए अय्यप्पा स्वामी मंदिर को, वो मंदिर का जगह है जो सिद्धेश्वर मंदिर है नौबाद के पास, उसके ऊपर है। वहाँ पर कल 22 तारीख को मूर्ति का स्थापन था और कलशारोहण था। वो कलशारोहण श्रीमान राजशेखर स्वामी गोटा के हाथ से हुआ था, इसलिए मैं वहाँ पर उपस्थित था। तो इतना बहुत बड़ा चमत्कार हुआ वहाँ पर। हम और हमारे मित्र महेश चिंतामणि और शेखर कोलार, बहुत सारे लोग थे और अय्यप्पा स्वामी बहुत सारे थे। मूर्ति जैसा स्थापन हो गया, फिर बाद में कलशारोहण हो गया, उसके बाद आरती चल रहा था। जैसा आरती करके बाहर हम मंदिर से निकल रहे, सभी लोग, ऊपर से आके गरुड़ 3 राउंड मारकर और अपने आप चले गया। ये सभी भक्तों को दर्शन देके बहुत बड़ा चमत्कार मैं समझता हूँ इस बात के।
अय्यप्पा ही साक्षात।
अय्यप्पा उपस्थित। मेरा नाम मल्लिकार्जुन औरादे कमठाना है।
नौबाद अय्यप्पा स्वामी हाँ?
कॉलोनी। सिद्धेश्वर कॉलोनी।
सिद्धेश्वर कॉलोनी में अय्यप्पा मंदिर जो निर्माण हुआ, उसका पूजा और कलशारोहण निरंतर 3 दिवस से चल रहा था। वो अंतिम दिवस के दिन कल वो कलशारोहण होते ही आरती हो गया। आरती होते बाद में गरुड़ ने आके 3 चक्कर चला के स्वामी के रूप में, अय्यप्पा स्वामी के रूप में उन्होंने दर्शन भक्तजनों को देकर कृपार्थ कर दिए। हमारे बीदर के समस्त जनता का उद्धार हो गया बोलकर मैं समझता हूँ।
ಸ್ವಾಮಿ ಶರಣ, ಸ್ವಾಮಿ ಶರಣಮಯ್ಯಪ್ಪ. ಈ ಒಂದು ಮಂದಿರದ ಒಂದು ಸಂಕಲ್ಪ 22ನೇ ತಾರೀಕಿಗೆ ಪೂರ್ಣಗೊಂಡಿದೆ. ಇದಕ್ಕೆಲ್ಲ ಕಾರಣಭೂತರು ನಮ್ಮ ಗುರುಸ್ವಾಮಿ ಶ್ರೀನಿವಾಸ ಗುರುಸ್ವಾಮಿಯವರು. 15 ವರ್ಷಗಳ ಕಾಲ ಈ ನಮ್ಮ ಒಂದು ಹೈದರಾಬಾದಿಂದ ಬಂದು ಇಲ್ಲೇ ನೆಲೆಸಿ ನಮ್ಮ ಬೀದರ್ನವರೇ ಆಗಿ 15 ವರ್ಷಗಳ ಕಾಲ ಮಾಲೆಯನ್ನು ಹಾಕಿ ಎಲ್ಲ ಮಾಲಾಧಾರಿಗಳಿಗೆ ಪ್ರೋತ್ಸಾಹ ನೀಡಿ ಎಲ್ಲರಿಗೆ ಮಾಲವನ್ನು ಹಾಕಿಸಿ ಅವರಿಗೆ ಒಂದು ಒಳ್ಳೆಯ ಒಂದು ಮಾರ್ಗದರ್ಶಕರಾಗಿ ನಮ್ಮ ಗುರುಸ್ವಾಮಿಯವರು ಶ್ರೀನಿವಾಸ ಗುರುಸ್ವಾಮಿಯವರು ಒಂದು ಗುರುಸ್ವಾಮಿಯಾಗಿ ಅವರ ಒಂದು ಕಾರ್ಯ ಮಾಡ್ತಾ ಇದ್ದಾರೆ. ಮತ್ತು ಇನ್ನೊಂದು ವಿಷಯ ಏನಂತಂದ್ರೆ, ನಮ್ಮ ನೌಬಾದ್ ಗ್ರಾಮದಲ್ಲಿ ಸಿದ್ದೇಶ್ವರ ಕಾಲೋನಿಯಲ್ಲಿ ಈ ಒಂದು ಅಯ್ಯಪ್ಪ ಸ್ವಾಮಿಯವರ ಮಂದಿರ ಪ್ರಪ್ರಥಮವಾಗಿ ನಿರ್ಮಾಣಗೊಂಡಿದೆ. ನಮ್ಮೆಲ್ಲರ ಮಾಲಾಧಾರಿಗಳ ಒಂದು ಸಂಕಲ್ಪ, ನಮ್ಮ ಗುರುಸ್ವಾಮಿಯವರ ಸಂಕಲ್ಪ ಮತ್ತು ನಮ್ಮ ನೌಬಾದ್ ಗ್ರಾಮಸ್ಥರ ಒಂದು ಸಂಕಲ್ಪ ಏನಿತ್ತು, ನಮ್ಮ ಒಂದು ಗ್ರಾಮದಲ್ಲಿ ನೌಬಾದ್ನಲ್ಲಿ ಒಂದು ಅಯ್ಯಪ್ಪ ಸ್ವಾಮಿಯವರ ಮಂದಿರ ಆಗಬೇಕಂದ್ರೆ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಪ್ರಪ್ರಥಮವಾಗಿ ಏನಂದ್ರೆ ಅಯ್ಯಪ್ಪ ಸ್ವಾಮಿಯವರ ಒಂದು ಮಂದಿರ ಆಗಿದೆ 22ನೇ ತಾರೀಕಿಗೆ. ಆ ದಿವಸ 22ನೇ ತಾರೀಕಿಗೆ ನಮ್ಮ ಗರುಡ ದೇವತಾ ಶಬರಿಮಲೆಯಲ್ಲಿ ಯಾವ ರೀತಿ ಗರುಡ ದೇವತಾ ಬಂದು ದರ್ಶನ ಕೊಡ್ತಾರೆ, ಅದೇ ರೀತಿ ಸ್ಥಾಪನೆ ವೇಳೆಗೆ ಕರೆಕ್ಟ್ ಅದೇ ಟೈಮಿಗೆ ಸ್ಥಾಪನೆ ವೇಳೆಗೆ ಮ್ಯಾಲ ಗರುಡ ದೇವತೆಯವ್ರ ದರ್ಶನ ಕೊಟ್ಟು ಹೋಗ್ಯಾರ. ಅದಕ್ಕಾಗಿ ನಮ್ಮೆಲ್ಲರಿಗೆ ಇನ್ನೊಂದು ಬಹಳ ಖುಷಿ ಕೊಡುವ ವಿಷಯ ಆಗ್ಯದ. ಅದಕ್ಕೆ ಎಲ್ಲ ಸದ್ಭಕ್ತರು, ಬೀದರ್ ಜಿಲ್ಲೆ ಎಲ್ಲ ಸದ್ಭಕ್ತರು ನೌಬಾದ್ ಗ್ರಾಮಕ್ಕೆ ಬಂದು, ಸಿದ್ದೇಶ್ವರ ಕಾಲೋನಿಗೆ ಬಂದು ಅಯ್ಯಪ್ಪ ಸ್ವಾಮಿಯ ದರ್ಶನ ಪಡೆದುಕೊಂಡು ಹೋಗಬೇಕಾಗಿ ತಮ್ಮಲ್ಲಿ ಕಳಕಳಿ ಒಂದು ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿಯೇ ಶರಣಮಯ್ಯಪ್ಪ.
ಎಷ್ಟು ಜನ ಸ್ವಾಮೀಜಿಗಳಿದ್ರಿ ಮಾಲಾಧಾರಿಗಳು ಸ್ವಾಮೀಜಿ?
ಸ್ವಾಮಿ ಶರಣಂ. ನಾವು ಈಗ 45 ಜನ ಸ್ವಾಮಿಗಳಿದ್ದೇವೆ. 41 ದಿನಗಳ ಕಾಲ ಒಂದು ನಮ್ಮ ಮಂಡಲ ದೀಕ್ಷೆಗೆ ಒಂದು ಮುಗಿಸ್ಕೊಂಡು ನಾವು 5ನೇ ಇಲ್ಲ 6ನೇ ತಾರೀಕಿಗೆ ನಾವು ಶಬರಿಮಲೆ ಯಾತ್ರೆ ಹೋಗಬೇಕು. ಅದಕ್ಕಾಗಿ ನಮ್ಮೆಲ್ಲ ಗುರುಸ್ವಾಮಿಯವರು ಒಂದು ಸಂಕಲ್ಪ ಅದ. ಭಾಳ ಒಳ್ಳೆಯ ರೀತಿಯಲ್ಲಿ ನಮ್ಮ ಗುರುಸ್ವಾಮಿಯವರು ಎಲ್ಲರಿಗೂ ನಡ್ಸ್ಕೊಂಡು ಹೋಗ್ತಾರೆ. ಒಂದು ತಾಯಿ ಸ್ವರೂಪವಾಗಿ ನಮ್ಮೆಲ್ಲ ಮಾಲಾಧಾರಿಗಳಿಗೆ ಒಳ್ಳೆಯ ಒಂದು ಮಾರ್ಗದರ್ಶಕರು ಗುರುಸ್ವಾಮಿಯಾಗಿ ನಮ್ಮೆಲ್ಲರಿಗೆ ಮಾಲಾ ಸಣ್ಣ ಸಣ್ಣ ಮಣಿಕಂಠ ಸ್ವಾಮಿಗಳು ಇದ್ದರೂ ಕೂಡ ಅವರೆಲ್ಲರಿಗೆ ಒಂದು ಒಳ್ಳೆಯ ವ್ಯವಸ್ಥೆ ಮಾಡಿ ಒಂದು ಮುಂದುವರ್ಸ್ಕೊಂಡು ನಡೆದಿದ್ದಾರೆ. ಅವ್ರಿಗೆ ಕೂಡ ನಮ್ಮ ಎಲ್ಲ ಮಾಲಾಧಾರಿಗಳ ವತಿಯಿಂದ ಅನಂತ ಅನಂತ ಧನ್ಯವಾದಗಳು.
ಅದೇ ರೀತಿ ನಾವು 14ನೇ ತಾರೀಕು ಅದು ಸಂಕ್ರಾಂತಿ ದಿವಸ ನಾವು ಇಲ್ಲಿನೂ ಸೇಮ್ ಜ್ಯೋತಿ ದಿನಲ್ಲಿ ಉತ್ಸವ ಮೂರ್ತಿ ಉತ್ಸವ ಆಗುತ್ತದೆ. ಅದೇ ಥರ ನಾವು ಭೀ ಇಲ್ಲಿ ಪೂಜೆ ಸಪ್ರೇಟ್ಲಿ ಗಂಗಾ ಪೂಜೆ, ಗೋ ಪೂಜೆ, ಆಮೇಲೆ ಸಂಜೆ ಸ್ವಾಮಿ ಅಭಿಷೇಕ, ಅಷ್ಟಾಭಿಷೇಕ, ನಂತರ ಸಂಜೆಗೆ ಪಡಿಪೂಜೆ ಮಾಡಿ ಮಕರ ಸಂಕ್ರಾಂತಿ ಜ್ಯೋತಿ ದರ್ಶನ ಭಾಗ್ಯ ಇಲ್ಲಿ ಸ್ಕ್ರೀನ್ ಮೂಲಕ ತೋರಿಸಿ ಆ ಪೂಜೆ ಎಲ್ಲ ಮುಗಿಸ್ಕೊಂಡು ಎಲ್ಲ ಬಂದ ಸದ್ಭಕ್ತರಿಗೆಲ್ಲ ಅನ್ನಪ್ರಸಾದ ಅದು ಮಾಡಿ ಕರೆಸ್ತೀವಿ ಅಂತೇಳಿ ವಿನಂತಿ. ಆ ದಿವಸ ತಾವೆಲ್ಲರೂ ಬರ್ಬೇಕಂತೇಳಿ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತೀವಿ.
ಗುರುಸ್ವಾಮಿ ಅದು ನೀವೇನಾ ಸರ್ ಸ್ವಾಮಿ?
ಹೌದು, ನನ್ನ ಹೆಸರು ಶ್ರೀನಿವಾಸ ಗುರುಸ್ವಾಮಿ ಅಂತ.
ಏನು ಹೆಸರು ನಿಮ್ಮದು? ಎಲ್ಲಿಂದವ್ರು ನೀವು ಪ್ರಾಪರು?
ಪ್ರಾಪರ್ ಲಿಂಗಂಪಲ್ಲಿ BHL ಇದೆ. ನಾನು ಬೀದರ್ಗೆ ಬಂದು 20 ವರ್ಷ ಕಾಲ ಆಗ್ತಾ ಇದೆ. ನಾನು ಇಲ್ಲಿ ಕೋಲಾರ ಸ್ಟೈಲ್ನಲ್ಲಿ ಜಾಬ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಇಲ್ಲೇ
ಅಂದರೆ 20 ವರ್ಷದಿಂದ ಗುರುಸ್ವಾಮಿಯಾಗಿ ನೀವು ಇಲ್ಲೇ ಸೇವಾ ಸಲ್ಲಿಸ್ತಾ ಇದ್ರಿ.
ಹೌದು, ಹೌದು ರೀ.
ನೀವು ಮೂಲತಃ ತೆಲಂಗಾಣದವರು?
ಹೌದು, ಹೈದರಾಬಾದ್.
BHLನವರು, ಲಿಂಗಂಪಲ್ಲಿ. ನಿಮ್ಮ ಸಂಕಲ್ಪ ದೇವಸ್ಥಾನ ಆಗಬೇಕಂತಿತ್ತು, ಆಯಿತು.
ಆಯ್ತು ಸ್ವಾಮಿ.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.